Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿಯವರ ಜುಲೈಯಿಂದ ಆಗಸ್ಟ್ ಭವಿಷ್ಯವನ್ನು ಪೂರ್ತಿಯಾಗಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಈಗ ಶ್ರಾವಣ ಮಾಸ ಆರಂಭವಾಗಿದೆ. ಈ ಶ್ರಾವಣ ಮಾಸದಲ್ಲಿ ಯಾವೆಲ್ಲ ಹಬ್ಬಗಳು ಬರ್ತವೆ ಮತ್ತು ಯಾವ ರೀತಿ ಆಚರಣೆ ಇರುತ್ತೆ ಎಲ್ಲವನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲ ಸ್ಕಿಪ್ ಮಾಡದೆ ನೋಡಿ. ವಿಶ್ವವಸು ಸಂವತ್ಸರದ ಶ್ರಾವಣ ಮಾಸಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ ಸ್ನೇಹಿತರೆ. ಈ ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿ, ವರಮಹಾಲಕ್ಷ್ಮಿ ವ್ರತ ಹಾಗೂ ರಕ್ಷಾಬಂಧನ, ಕೃಷ್ಣಾಷ್ಟಮಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಇವೆಲ್ಲಕ್ಕೂ ಕೂಡ ಈ ಮಹೋತ್ಸವಗಳು ಕೂಡ ಈ ಶ್ರಾವಣ ಮಾಸದ ಒಂದು ಸಾಕ್ಷ್ಯಗಳಾಗುತ್ತವೆ. ಇದಕ್ಕೆಲ್ಲ ತಮಗೆ ಆರ್ಥಿಕ ಶುಭಾಶಯಗಳು. ಇದರ ಜೊತೆಗೆ ಶ್ರಾವಣ ಮಾಸ ಪ್ರಾರಂಭವಾಗುವುದು ಶುಕ್ರವಾರ ದಿವಸ ಇಪ್ಪತ್ತೈದು ಏಳು ಜುಲೈ ಇಪ್ಪತ್ತೈದರಂದು ಪ್ರಾರಂಭವಾಗುತ್ತೆ. ಮತ್ತು ಕ್ಯಾಲೆಂಡರ್ ಪ್ರಕಾರ ಹಾಗೂ ಇಪ್ಪತ್ತ್ಮೂರು ಆಗಸ್ಟಂದು ಇದು ಅಮಾವಾಸ್ಯೆ ಶನಿವಾರ ದಿವಸ ಸಮಾಪ್ತಿಯನ್ನು ಹೊಂದುತ್ತೆ. ಸಂಪೂರ್ಣ ಶ್ರಾವಣ ಮಾಸದ ಈ ವ್ಯಾಪ್ತಿಯು ಅನೇಕ ಭೌಗೋಳಿಕ ಕೌ ಕೌತೂಹಲಕ್ಕೆ ಕಾರಣ ಕೂಡ ಹೌದು. ಶುಕ್ರನು ಎರಡು ರಾಶಿಯನ್ನು ಅಂದರೆ ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಬೀರುವಂತಹ ವಿಶೇಷವಾದ ಮಾಸ. ಹಣಕಾರಕ, ಸ್ತ್ರೀಕಾರಕ ಇತ್ಯಾದಿಗಳಾಗಿರತಕ್ಕಂಥ ಶುಕ್ರನು ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಈ ಶ್ರಾವಣ ಮಾಸದಲ್ಲಿ ಬೀರುತ್ತಾ ಇದ್ದಾನೆ. ಹಾಗೆ ಕುಜನು ಕೂಡ ಒಂದು ರಾಶಿಯನ್ನು ಬದಲಾಯಿಸುತ್ತಾ ಇದ್ದಾನೆ. ಹಾಗೆಯೇ ರವಿ ಕೂಡ ಒಂದು ರಾಶಿಯನ್ನು ಬದಲಾಯಿಸಿ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇಲ್ಲಿ ವಿಶೇಷವಾಗಿ ಮಿಥುನ, ಕಟಕ, ಸಿಂಹ, ಕನ್ಯಾ ರಾಶಿಯಲ್ಲಿ ಅಂದರೆ ಕನ್ಯಾದಲ್ಲಿ ಈ ಶ್ರಾವಣ ಮಾಸದಲ್ಲಿ ಈ ಒಂದು ಭಾಗ ಭಾಗದಲ್ಲಿ ಮಾತ್ರ ಗ್ರಹಸ್ಥಿತಿಗಳು ನಾಲ್ಕು ವಿಧವಾಗಿ ಬದಲಾಗುತ್ತಾ ಇದ್ದಾವೆ. ಮೂರು ಗ್ರಹಗಳು ಶುಕ್ರ ಮತ್ತು ರವಿ, ಕುಜ. ಶುಕ್ರನು ಎರಡು ಬಾರಿಯೂ ಈ ರಾಶಿಯನ್ನು ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಶುಕ್ರನು ಇಪ್ಪತ್ತಾರರಂದು ಈ ಶುಕ್ಲ ಪಕ್ಷ ದ್ವಿತೀಯದ ದಂದು ಶ್ರಾವಣ ಮಾಸ ಶುಕ್ಲ ಪಕ್ಷ ದ್ವಿತೀಯ ಶನಿವಾರ ದಿವಸ ಇವನು ಮಿಥುನಕ್ಕೆ ವೃಷಭದಿಂದ ಪ್ರವೇಶ ಮಾಡ್ತಾ ಇದ್ದಾನೆ. ಮಿಥುನ ಸಂಕ್ರಮಣ ಶುಕ್ರನಿಗೆ. ಹಾಗೆ ಇಪ್ಪತ್ತೆಂಟು ಕನ್ಯಾ ರಾಶಿಯಲ್ಲಿ ಕುಜ ಶ್ರಾವಣ ಶುಕ್ಲ ಚತುರ್ಥಿ ಎಂದು ಸೋಮವಾರ ದಿವಸ ಈ ಕುಜನು ಕನ್ಯಾ ಸಿಂಹದಿಂದ ಕನ್ಯಾಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಶುಕ್ರನ ಪ್ರವೇಶ, ಕುಜನ ಪ್ರವೇಶ ಆದಮೇಲೆ ಮುಂದೆ ಹದಿನೇಳು ಸಿಂಹಕ್ಕೆ ರವಿ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕೃಷ್ಣಾಷ್ಟಮಿಯನ್ನು ಮುಗಿಸಿ ಈ ಒಂದು ಶ್ರಾವಣ ಮಾಸ ಕೃಷ್ಣ ಪಕ್ಷದ ನವಮಿಯ ದಿವಸ ಅಷ್ಟಮಿಯನ್ನು ಮುಗಿಸಿ ಮರು ದಿವಸ ಭಾನುವಾರ ದಿವಸ ಈ ರವಿಯು ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹಾಗೆ ಎರಡು ಸಾವಿರದ ಅಂದರೆ ಇಪ್ಪತ್ತೈದರಂದು ಇಪ್ಪತ್ತ ಇಪ್ಪತ್ತು ಎಂಟು ಇಪ್ಪತ್ತೈದರಂದು ಶುಕ್ರನು ಬುಧ ಬುಧವಾರ ದಿವಸ ಶ್ರಾವಣ ಕೃಷ್ಣ ದ್ವಾದಶಿ ಎಂದು ಶುಕ್ರನು ಮಿಥುನದಿಂದ ಕರ್ಕಾಟಕಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಬಾರಿ ರವಿಯಿಂದ ಸಿಂಹ ಸಂಕ್ರಮಣ ಮತ್ತು ಅದ್ಭುತವಾದಂಥ ಫಲವನ್ನು ಕೊಡಲಿಕ್ಕೆ ಇದೆ. ಹಾಗೆಯೇ ಈ ಒಂದು ಗ್ರಹಸ್ಥಿತಿಯಲ್ಲಿ ಶ್ರಾವಣ ಮಾಸದಲ್ಲಿ ನೋಡಿದಾಗ ಈ ಕುಂಭ ರಾಶಿಯಲ್ಲಿ ರಾಹು ನಿರಂತರ ಮತ್ತೆ ಇದ್ದಾನೆ. ಶನೇಶ್ವರನು ಕೂಡ ಶನೇಶ್ವರ ಮೀನ ರಾಶಿಯಲ್ಲಿ ಇದ್ದಾನೆ. ಹಾಗೆ ಕೇತು ಕೂಡ ಸಿಂಹ ರಾಶಿಯಲ್ಲಿ ಸ್ಥಿರನಾಗಿದ್ದಾನೆ. ಇನ್ನು ಗುರು ಸ್ಥಿರವಾಗಿ ಇದೇ ರಾಶಿಯಲ್ಲಿ ಇರುವಂಥದ್ದು. ಗುರು, ಶನಿ, ರಾಹು, ಕೇತು ನಾಲ್ಕು ಗ್ರಹಗಳು ಸ್ಥಿರವಾಗಿ ಇಲ್ಲಿ ಇದ್ದಾವೆ. ಇನ್ನು ಮೂರು ಗ್ರಹಗಳು ಶುಕ್ರ, ರವಿ ಮತ್ತು ಕುಜ ಗ್ರಹಗಳು ತನ್ನ ಸ್ಥಿತಿಗಳನ್ನು ಬದಲಾಯಿಸುತ್ತಾ ಇದ್ದಾವೆ. ಬುಧ ಮಾತ್ರ ಈ ಒಂದು ಮಾಸದಲ್ಲಿ ಇದ್ದೇ ಇರ್ತಾನೆ. ಚಂದ್ರ ಗೊತ್ತೇ ಇದೆ, ಪ್ರತಿ ರಾಶಿಯನ್ನು ಕೂಡ ನಿರಂತರವಾಗಿ ತಿಳಿಸ್ತಾ ಬರ್ತಾನೆ. ಈ ಚಂದ್ರನ ಚಲನೆಯಿಂದ ಅಮಾವಾಸ್ಯೆಯ ನಂತರದ ದಿನದಲ್ಲಿ ಈ ಒಂದು ಶನೇಶ್ವರನ ದಿನದಂದು ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರ ಇರುವ ದಿವಸ ಕೆಲವೊಬ್ಬರು ಇದನ್ನು ತಪ್ಪಾಗಿ ಅರ್ಥೈಸಿಕೊಂಡು ಮೆಸೇಜ್ ಕಮೆಂಟ್ ಮಾಡಿದ್ದಾರೆ. ಸ್ವಲ್ಪ ಗಮನಿಸಿ, ಶ್ರಾವಣ ಮಾಸ ಪ್ರಾರಂಭವಾಗುವಂಥದ್ದು ಈ ಒಂದು ಅಮಾವಾಸ್ಯೆ ನಂತರದ ಪಾಡ್ಯದಿಂದ. ಅದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇಪ್ಪತ್ತೈದು ಎರಿಂದ ಇಪ್ಪತ್ತ್ಮೂರು ಎ ಅಂತ ಸಮಾಪ್ತಿಯಾಗುತ್ತೆ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತ್ಮೂರು ಎ ಒಂದು ಅಮಾವಾಸ್ಯೆ ಇರುತ್ತೆ. ಈ ಬಾರಿ ಮಕ ನಕ್ಷತ್ರ ಸಿಂಹ ರಾಶಿಯಲ್ಲಿ ಅಮಾವಾಸ್ಯೆ ಕೊನೆಗೊಳ್ಳುತ್ತೆ. ಹಾಗೆ ಶ್ರವಣ ಮಹಾನಕ್ಷತ್ರ ಇರುವ ದಿವಸ ಆಗಸ್ಟರಂದು ಶನಿವಾರದಂದೇ ಶನಿಯ ಮನೆಯಲ್ಲಿಯೇ ಈ ಒಂದು ಪೌರ್ಣಮಿ ಸಂಭವಿಸುತ್ತಾ ಇದೆ. ಶ್ರವಣ ನಕ್ಷತ್ರ ಇರುವಾಗ ಮಕರ ರಾಶಿಯಲ್ಲಿ ಪೌರ್ಣಮಿ, ಹಾಗಾಗಿ ಶ್ರವಣ ನಕ್ಷತ್ರ ಇರುವಾಗ ಪೌರ್ಣಮಿ ಇರುವುದರಿಂದಲೇ ಇದನ್ನು ಶ್ರಾವಣ ಮಾಸ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಹುಣ್ಣಿಮೆಯು ಮಾಸದ ನಿರ್ಣಾಯಕವಾದಂಥ ದಕ್ಷಿಣ ಭಾರತದಲ್ಲಿ ನಿರ್ಣಾಯಕ ಸ್ಥಾನವನ್ನು ಪಡೆದಿರುತ್ತೆ. ಹಾಗಾಗಿ ಈ ಬಾರಿ ಹುಣ್ಣಿಮೆಯು ಶನಿವಾರ ಇದೆ. ವಿಶೇಷವಾಗಿ ಈ ಒಂದು ಪ್ರಾರಂಭವಾಗುವಂಥ ದಿವಸ ಶುಕ್ರವಾರವಾದರೂ ಅಮಾವಾಸ್ಯೆಯು ಶನಿವಾರ ಬಂದಿದೆ. ಹಾಗೂ ಈ ಹುಣ್ಣಿಮೆಯು ಕೂಡ ಶನಿವಾರ, ಶ್ರಾವಣ ಶನಿವಾರ. ಇದು ವಿಶೇಷವಾದ ಫಲವನ್ನು ನಾವು ನಿಮ್ಮ ರಾಶಿಗೆ ತಕ್ಕಂತೆ ಮುಂದೆ ಹೇಳ್ತಾ ಹೋಗ್ತೀವಿ. ನಿಮ್ಮ ರಾಶಿಯಲ್ಲಿ ಶನಿವಾರದ ಮಹತ್ವ ಏನಿದೆ, ಅದರಿಂದ ಯಾವ ಯಾವ ಶನೇಶ್ವರನ ಪ್ರಮುಖವಾದ ಭಾಗ ಇದೆ ಅದನ್ನು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ನೋಡೋಣ. ಅನೇಕ ಶನಿ ದೋಷಗಳಿಗೆ ಅನೇಕರಿಗೆ ಸಾಡೆ ಸಾತ್ ಇರಬಹುದು, ಪಂಚಮ ಶನಿ ಇರಬಹುದು, ಅರ್ಧಾಷ್ಟಮ ಶನಿ ಇರಬಹುದು, ಅಷ್ಟಮ ಶನಿ ಇರಬಹುದು. ಈ ಶ್ರಾವಣ ಮಾಸ ಅವರೆಲ್ಲರಿಗೂ ಕೂಡ ಶನೇಶ್ವರನ ಅರ್ಥಾತ್ ಪೂರ್ವಜನ್ಮದ ಪಾಪಾಂಶದ ಕೆಟ್ಟ ಫಲದಿಂದ ಮುಕ್ತವಾಗುವ ಒಂದು ಅದ್ಭುತ ಮಾಸ ಶ್ರಾವಣ ಮಾಸ. ಈ ಮಾಸ ತಮಗೆಲ್ಲ ಒಳ್ಳೆಯದನ್ನು ಮಾಡುತ್ತದೆ ಅನ್ನುವಂಥ ಸಂಪೂರ್ಣ ಭರವಸೆಯೊಂದಿಗೆ ಈ ವಿಡಿಯೋನ ಮಾಡ್ತಾ ಇದ್ದೇವೆ. ಹಾಗೆ ವಿಡಿಯೋನ ಖಂಡಿತವಾಗಿಯೂ ಅನೇಕರಿಗೆ ಶೇರ್ ಮಾಡುವ ಮೂಲಕ ನೀವು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದಂತೆ ಆಗ್ತದೆ. ಯಾಕಂದರೆ ಮನೋ ಅವರ ಮನೋಬಲವನ್ನು ವೃದ್ಧಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಈ ಮಿತ್ರರೇ, ಈ ಶ್ರಾವಣ ಮಾಸದ ಫಲವನ್ನು ನೀವು ಒಂದೇ ಅಲ್ಲ ನೀವು ಒಂದೇ ಅಲ್ಲದೆ ನೀವು ಸ್ವಾರ್ಥಿಗಳಲ್ಲದ ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಈ ಒಂದು ವಿಡಿಯೋ ಅನೇಕರಿಗೆ ತಲುಪುವ ಮೂಲಕ ಅವರ ಮನೋಬಲ ವೃದ್ಧಿಯಾಗಿ ಅವರ ಜೀವನ ಸುಗಮವಾಗಲಿ. ಶನೇಶ್ವರನ ಈ ಒಂದು ಕಾಟದಿಂದ ಕೂಡ ಅವರು ತಪ್ಪಿಸಿಕೊಂಡು ಉತ್ತಮ ಜೀವನ ಮಾಡುವಂಥ ಅವಕಾಶ ಅವರಿಗೆ ಲಭ್ಯವಾಗಲಿ ಅನ್ನುವ ದೃಷ್ಟಿಯಿಂದ ದಯವಿಟ್ಟು ಶೇರ್ ಮಾಡಿ, ಯಾವ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು ಮಿತ್ರರೇ. ಮುಂದಿನ ರಾಶಿಯ ಫಲವನ್ನು ನೋಡೋಣ ಬನ್ನಿ. ಮಕರ ರಾಶಿ ಸಂಜಾತರೆಲ್ಲರಿಗೂ ಕೂಡ ವಿಶ್ವ ಹೊಸ ಸಂವತ್ಸರದ ಈ ಒಂದು ಶ್ರಾವಣ ಮಾಸಕ್ಕೆ ಆತ್ಮೀಯ ಸ್ವಾಗತ ಮತ್ತು ನಿಮಗೆ ಎಲ್ಲವೂ ಈ ಮಾಸದಲ್ಲಿ ಒಳ್ಳೆಯದಾಗಲಿ ಅಂತ ಭಾವನೆಯೊಂದಿಗೆ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ.
ಮತ್ತು ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರದಂದು ಪೌರ್ಣಿಮೆ ದಿವಸ ಉಂಟಾಗುವಂಥ ಅದ್ಭುತವಾದಂಥ ಸುಯೋಗ ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರದಲ್ಲಿ ಉಂಟಾಗುವುದು. ಅಂತಂದರೆ ಇಲ್ಲಿ ಈ ಇಲ್ಲಿರುವಂತಹ ಎಲ್ಲ ನಕ್ಷತ್ರಗಳು ಕೂಡ ಮಕರ ರಾಶಿ ಎಲ್ಲ ನಕ್ಷತ್ರವರಿಗೂ ಕೂಡ ಈ ಒಂದು ಪೌರ್ಣಿಮೆಯ ಬೆಳಕು ಖಂಡಿತವಾಗಿ ಬೀಳುತ್ತದೆ. ಮನಸ್ಸು ಪ್ರಫುಲ್ಲವಾಗಿ ಅರಳುವಂತಹ ಮಹಾಯೋಗ ಈ ಒಂದು ಹುಣ್ಣಿಮೆಯ ಈ ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರದಲ್ಲಿ ಆಗುವುದರಿಂದ ಇದು ಶ್ರಾವಣ ಮಾಸ ಮಕರ ರಾಶಿಯವರಿಗೆ ಅವತ್ತು ಕೂಡ ಈ ಶ್ರಾವಣ ಮಾಸ ಅತ್ಯುತ್ತಮವಾಗಿಯೇ ಪರಿಣಮಿಸುತ್ತೇ ಇರುತ್ತೆ. ಈ ಒಂದು ವರ್ಷ ಚಕ್ರದಲ್ಲಿ ಶ್ರಾವಣ ಮಾಸ ಅತ್ಯುತ್ತಮವಾದಂಥ ಸಮಯ. ಈ ಬಾರಿ ಸ್ವಲ್ಪ ಗುರುಬಲ, ಆರನೇ ಮನೆಯಲ್ಲಿ ಗುರು ಇರುವುದರಿಂದ ಮಕರ ರಾಶಿಯವರಿಗೆ ದೈವ ಬಲ ಕಡಿಮೆ ಆಗುತ್ತದೆ. ದೈವಾರಾಧನೆ ಜಾಸ್ತಿ ಬೇಕಾಗುತ್ತದೆ, ಧನಾತ್ಮಕ ಚಿಂತನೆ ಜಾಸ್ತಿ ಬೇಕಾಗುತ್ತದೆ. ಜ್ಞಾನದ ಒಂದು ಅವಕಾಶದ ಅಂದರೆ ಗಳಿದ್ದಲ್ಲಿ ಆದಷ್ಟು ಹೆಚ್ಚಿನ ಜ್ಞಾನ ಬೆಳೆಸಿಕೊಳ್ಳುವ ಚಿಂತನೆ ಮಾಡಬೇಕಾಗುತ್ತೆ. ಗುರುಬಲ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ನಾವು ಪೂರ್ವಾರ್ಜಿತವಾದ ಜ್ಞಾನ ಸರಿಯಾಗಿ ಕೆಲಸ ಮಾಡಲಿಕ್ಕಿಲ್ಲ. ನಮ್ಮ ಜ್ಞಾನಕ್ಕೆ ತಕ್ಕಂತೆ ಅವಕಾಶಗಳು ಲಭ್ಯವಾಗದೇ ಇರಬಹುದು. ಇದಕ್ಕಾಗಿ ನಾವು ಪ್ಲೇಲಿಸ್ಟ್ನಲ್ಲಿ ಹೋದರೆ ಉಪಯುಕ್ತ ಮಾಹಿತಿಯಲ್ಲಿ ಒಂದು ಗುರುಬಲ ಇಲ್ಲದೆ ಇದ್ದಂಥವರು ಏನು ಮಾಡಬೇಕು ಎಂಬುದಾಗಿ ಒಂದು ಸಾರ್ವಕಾಲಿಕ ಸತ್ಯದ ವಿಡಿಯೋ ಹಾಕಿರ್ತಾನೆ, ನೋಡ್ಬೋದು. ಮತ್ತು ಈ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಅನೇಕ ಜನರಿಗೆ ಶೇರ್ ಮಾಡಿ. ಮತ್ತು ಏಕಾಯಿ ಜ್ಯೋತಿಷ್ಯದ ಮೂಲಕ ಮನೋಬಲವನ್ನು ತುಂಬುವಂಥ ಒಂದು ಉತ್ತಮ ಚಿಂತನೆಯನ್ನು ಇಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಯಾರು ಕೂಡ ಈ ಶ್ರಾವಣ ಮಾಸದಲ್ಲಿ ಹಂತ ಹಂತವಾಗಿ ಒಂದೊಂದು ಮಾಸದಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗ್ತಾ ಹೋಗುವಂತೆ ಅವರ ಮನೋಬಲ ಹೆಚ್ಚಿಸುವಂಥ ಕಾರ್ಯ ಮಾರ್ಗದರ್ಶನವನ್ನು ನಾವೆಲ್ಲ ಸೇರಿ ಮಾಡೋಣ. ಹಾಗಾಗಿ ದಯವಿಟ್ಟು ಶೇರ್ ಮಾಡಿ. ಈ ರಾಶಿ ಫಲಕ್ಕೆ ಉಪ ಉಪಕ್ರಮಿಸುತ್ತೇವೆ. ಈ ಒಂದು ರಾಶಿಯ ಫಲವನ್ನು ಗಮನಿಸುತ್ತಾ ಹೋದಾಗ ರಾಶಿ ಅಧಿಪತಿ ಅಂತ ಶನೇಶ್ವರನು ಶನಹಿ ಚರತಿಥಿ, ಶನೇಶ್ವರ ನಿಧಾನವಾಗಿ ಹೋಗುವವನು, ಲಾಸ್ಟ್ ಪ್ಲಾನೆಟ್ ಇದು, ಇನ್ ಸೋಲಾರ್ ಸಿಸ್ಟಮ್ ಅಂತ ಹೇಳ್ತೀವಿ. ಅವನಿಗೆ ಒಂದು ಬಿಲ್ಲಿನ ಆಕಾರವನ್ನು ಇಲ್ಲಿ ಕೊಟ್ಟಿ ಕೊಡುತ್ತೇವೆ. ವಿಶೇಷ ಇದೆ, ಬಿಲ್ಲು ಇಲ್ಲಿದ್ರೆ ಬಾಣ ಬುಧನ ಹತ್ರ ಇದೆ. ಬುಧನಿಗೆ ಬಾಣದ ಗುರುತನ್ನು ಹಾಕಿರ್ತಾರೆ. ತುಂಬ ದೊಡ್ಡ ವಿಷಯ ಇದೆ ಇದರಲ್ಲಿ. ಮತ್ತು ಇಲ್ಲಿ ಒಂದು ಶನೇಶ್ವರನು ಈ ರಾಶಿಯ ಅಧಿಪತಿಯಾಗಿ ಪೂರ್ವಜನ್ಮದ ಕರ್ಮಫಲದಾತನಾದಂತಹ ಶನೇಶ್ವರನು ಸ್ವಲ್ಪ ನಿಧಾನಗತಿಯನ್ನು ತೋರಿಸ್ತಾನೆ. ಆಲಸ್ಯವನ್ನು ಮಾಡಿಕೊಂಡರೆ ಶನಿಯ ದುಷ್ಫಲ ಉಂಟಾಗುತ್ತದೆ. ನಿಧಾನಗತಿಯ ಚಿಂತನೆಯಿಂದ ಉತ್ತಮವಾದಂತಹ ದೃಢ ನಿರ್ಧಾರಕ್ಕೆ ಬಂದರೆ ಅದು ಶನಿಯ ಉತ್ತಮ ಫಲವಾಗುತ್ತದೆ. ಆಲಸ್ಯವನ್ನು ಬಿಟ್ಟು ಸರಿಯಾದ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸುವಂಥದ್ದು, ಆಳವಾದ ಚಿಂತನೆಯೊಂದಿಗೆ ಕೆಲಸದ ಕೊನೆಯ ತನಕ ಎದೆಗುಂದದೆ ಮಾಡುವಂಥದ್ದು ಈ ಒಂದು ಶನೇಶ್ವರ ಪ್ರಭಾವವಿರುವ ರಾಶಿಗಳು ಒಂದು ವೈಶಿಷ್ಟ್ಯತೆ ಕೂಡ ಹೌದು. ಹಾಗಾಗಿ ನಿರಂತರ ಫಾಲೋಯಿಂಗ್ ಅಂದರೆ ಫಾಲೋಪಿಂಗ್ ಕೆಪಾಸಿಟಿ ಇರತಕ್ಕಂಥ ಮಕರ ರಾಶಿಯವರ ಈ ಶನಿಯ ಪ್ರಭಾವವನ್ನು ಉತ್ತಮಕ್ಕೆ ಬಳಸಿಕೊಳ್ಳುವಂಥದ್ದು ಅದು ನಿಮ್ಮ ಬುದ್ಧಿವಂತಿಕೆಗೆ ಬಿಟ್ಟಿರುವಂಥದ್ದು. ಈ ಒಂದು ಮಕರ ರಾಶಿಯ ಅಧಿಪತಿಯಾದ ಶನಿಯು ಮೂರನೇ ಸ್ಥಾನದಲ್ಲಿ ಗುರುವಿನ ಮನೆಯಲ್ಲಿ ಇರುವಂಥದ್ದು, ಮೂರನೇ ಸ್ಥಾನದ ಅಧಿಪತಿ ಆರನೇ ಸ್ಥಾನದಲ್ಲಿ ಬಂದಿರುವಂಥದ್ದು. ನಮ್ಮ ಮಾತುಗಳು ನಮ್ಮ ಶತ್ರುವಾಗಿ ಪರಿಣಮಿಸುವಂಥ ಲಕ್ಷಣಗಳು ಇದೆ. ಹಾಗಾಗಿ ಮಾತನಾಡುವಾಗ ಎಚ್ಚರಿಕೆ ಇರಬೇಕು. ಈ ಒಂದು ಮೂರನೇ ಮನೆಯಲ್ಲಿರುವ ಶನೇಶ್ವರ ಮಾತುಕತೆಯ ಸ್ಥಾನದಲ್ಲಿ ಶನೇಶ್ವರನು ನಾಲ್ಕನೇ ಮನೆ ಅಧಿಪತಿಯಾದಂಥ ಕುಜನು ಭಾಗ್ಯದಲ್ಲಿ ಬಂದು ಭಾಗ್ಯಕ್ಕೆ ದೃಷ್ಟಿ ಇಟ್ಟು ಶನೇಶ್ವರನು ಭಾಗ್ಯವನ್ನು ನೋಡ್ತಾ ಇದ್ದು, ಭಾಗ್ಯದಲ್ಲಿ ಇರುವಂಥ ಕುಜನು ಈ ಒಂದು ಶನೇಶ್ವರನನ್ನು ಭಾಗ್ಯಾಧಿಪತಿಯಾದ ಬುಧನ ರಾಶಿಯನ್ನು ನೋಡ್ತಾ ಇರುವುದರಿಂದ ಇದು ಅತ್ಯುತ್ತಮವಾದ ಭಾಗ್ಯ. ಆದರೆ ಶನಿ, ಬುಧ ಮತ್ತು ಕುಜ ಈ ಮೂರರ ಸಂಪೂರ್ಣವಾದ ಫಲವನ್ನು ಪಡಿಬೇಕು ಅಂತಾದರೆ ನಾವು ಯಾವ ರೀತಿಯ ಚಿಂತನೆಯನ್ನು ಮಾಡಬೇಕು ಅಂತಂದರೆ, ಈ ಬುಧನಿಂದ ಮಾತನಾಡುವಂತಹ ವ್ಯವಸ್ಥೆ ಏನಿದೆ, ಬುದ್ಧಿಯನ್ನು ಉಪಯೋಗಿಸುವಾಗ ಈ ಒಂದು ಶನೇಶ್ವರನ ಪೂರ್ವ ಜನ್ಮದ ಕರ್ಮದ ಉತ್ತಮ ಫಲವನ್ನು ಈ ಒಂದು ಚತುರ್ಥಾಧಿಪತಿ ಮತ್ತು ಏಕದಶ ಲಾಭಾಧಿಪತಿಯಾದಂಥ ಈ ಒಂದು ಕುಜನ ಭಾಗ್ಯದಲ್ಲಿದ್ದು ಕುಲದೇವತಾ ಆರಾಧನೆಯ ಫಲ ದುರ್ಗಿಯ ಆರಾಧನೆಯಿಂದ, ಆಂಜನೇಯನ ಆರಾಧನೆಯಿಂದ ಲಭ್ಯ ಲಭ್ಯವಾಗ್ತಾ ಇರುವುದರಿಂದ ಈ ಒಂದು ಮಕರ ರಾಶಿಯವರಿಗೆ ಇದು ಅದ್ಭುತವಾದ ಭಾಗ್ಯೋದಯ ಅಂತಾನೆ ಹೇಳ್ಬೋದು. ಈ ಒಂದು ಅದ್ಭುತವಾದ ಭಾಗ್ಯೋದಯವನ್ನು ಪಡೆಯುವುದು ನಿಮ್ಮ ಬುದ್ಧಿ ಮತ್ತೆ ಮತ್ತಿಗೆ ಬಿಟ್ಟಿದ್ದು. ಈ ವಿಚಾರವಾಗಿ ವಿಡಿಯೋದಲ್ಲಿ ಕೊನೆಯಲ್ಲಿ ಹೇಳ್ತೇನೆ ಮಿತ್ರರೇ. ಈ ಒಂದು ವಿಷಯವನ್ನು ಕೂಡ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣ ವಿಡಿಯೋ ನೋಡಿ. ಪಂಚಮದಲ್ಲಿ ಶುಕ್ರ, ಪಂಚಮಾಧಿಪತಿಯ ಶುಕ್ರನು ಆರನೇ ಮನೆಯಲ್ಲೂ ಮತ್ತು ಏಳನೇ ಮನೆಯಲ್ಲೂ ಬರತಕ್ಕಂಥದ್ದು ನೇರವಾದ ದೃಷ್ಟಿಯಲ್ಲಿ ಇಡುವಂಥದ್ದು. ಈ ಪಂಚಮ ಕ್ಷೇತ್ರ ಎನ್ನುವಂಥದ್ದು ಏನಿದೆ, ಇದು ವಿದ್ಯಾಕ್ಷೇತ್ರ ಮತ್ತು ಜ್ಞಾನ ಕ್ಷೇತ್ರವಾಗಿರುವುದರಿಂದ ಈ ಜ್ಞಾನ ಕ್ಷೇತ್ರ ಅಧಿಪತಿಯು ಸಂಪೂರ್ಣವಾಗಿ ಇಂದ್ರಿಯ ನಿಗ್ರಹ ಕಾರಕನಾದಂಥ ಶುಕ್ರನಾಗಿ ಸಮಸ್ತ ವಿಧವಾದ ಕೌಶಲ್ಯವನ್ನು, ಆ ಕೌಶಲ್ಯದ ಜ್ಞಾನವನ್ನು ಪಡೆದು ಬಳಕೆಗೆ ತಂದುಕೊಂಡಂತಹ ವಿಶೇಷ ವ್ಯವಸ್ಥೆ ಈ ಒಂದು ಮಕರ ರಾಶಿಯವರಿಗೆ ಇದೆ. ವಿಶೇಷವಾಗಿ ಮಧ್ಯದಲ್ಲಿ ಒಂದು ಮಾತು ಈ ಮಿತ್ರರೇ, ಈ ವಿದ್ಯಾಸ್ಥಾನದ ಚಿಂತನೆ ಬಂದಾಗ ಜನತೆಯಲ್ಲಿ ನಮ್ಮದೊಂದು ಆತ್ಮೀಯವಾದಂಥ ವಿನಂತಿ ಮತ್ತು ಮಕ್ಕಳ ಅಧ್ಯಯನ ಮತ್ತು ಅಧ್ಯಯನದಿಂದ ಉಂಟಾಗುವ ಜೀವನ ಮಾರ್ಗ ಯಾವುದೇ ಕ್ಲೇಶಗಳು ಬರದಂಥ ಒಂದು ಮಾಹಿತಿಗಾಗಿ ವಿಶೇಷ. ಮತ್ತು ಇಲ್ಲಿ ರವಿ ಬುಧ ನಿಪುಣ ಯೋಗದ ಜೊತೆಗೆ ಶುಕ್ರನು ಕೂಡ ಇಲ್ಲಿ ಕಂಡು ಬರ್ತಾ ಇರುವುದರಿಂದಾಗಿ ಈ ಬುಧನ ಅತ್ಯುತ್ತಮವಾದಂಥ ಫಲಗಳು ಇಲ್ಲಿ ಕಂಡು ಬರುತ್ತವೆ. ವಿಶೇಷವಾಗಿ ರಾಹು ದ್ವಿತೀಯದಲ್ಲಿ ಇರುವುದರಿಂದ ಹಣಕಾಸಿನ ವ್ಯವಸ್ಥೆಯಲ್ಲಿ ಕುಟುಂಬ ಮತ್ತು ಮಿತ್ರ ಕ್ಷೇತ್ರಗಳಲ್ಲಿ ಗೊಂದಲಗಳು ಉಂಟಾಗಿ ಅಪವಾದಗಳು ಬರುವ ಯೋಗವಿದು. ನಿಮ್ಮ ಮಾತು ಸಂಪೂರ್ಣವಾಗಿ ಜ್ಞಾನಯುಕ್ತವಾಗಿ ಇದ್ದಾಗ ಈ ದೋಷ ನಿವಾರಣೆ ಆಗುತ್ತದೆ. ಆದ್ದರಿಂದ ಆಂಜನೇಯನ ಆರಾಧನೆಯಿಂದ ನಿಮ್ಮ ಹಣಕಾಸಿನ ವ್ಯವಸ್ಥೆಗೂ ಅನುಕೂಲವಾಗುತ್ತದೆ. ಗುರುವಿನ ಆರಾಧನೆಯಿಂದ ಅವಕಾಶಗಳು ಲಭ್ಯವಾಗುತ್ತವೆ. ಈ ರೀತಿಯಾಗಿ ಅಷ್ಟಮಾಧಿಪತಿಯಾದಂಥ ರವಿಯು ಸಪ್ತಮದಲ್ಲಿದ್ದರೂ ಕೂಡ ರವಿಯ ಪ್ರಕಾಶದಿಂದಾಗಿ ಪಿತೃವರ್ಗದ ಆಶೀರ್ವಾದದಿಂದ ನಿಮ್ಮ ಅನೇಕ ವಿಧವಾದಂಥ ಪೂರ್ಣ ನಿರ್ಣಯಗೊಂಡಂಥ ಅನೇಕ ಕಾರ್ಯಗಳು ಭಾಗ್ಯಾಧಿಪತಿಯಾದಂಥ ಬುಧನಿಂದ ನೆರವೇರುತ್ತವೆ. ಆದ್ದರಿಂದ ಮತ್ತು ಬುದ್ಧಿಮತ್ತೆಯು ಸಮರ್ಪಕವಾದ ಜ್ಞಾನದೊಂದಿಗೆ ಕೆಲಸವನ್ನು ಕಾರ್ಯನಿರ್ವಹಿಸಿದಾಗ ಪಿತೃವರ್ಗದ ಆಶೀರ್ವಾದ ಮತ್ತು ಈಶ್ವರ ಆರಾಧನೆ, ಆಂಜನೇಯನ ಆರಾಧನೆ ಮತ್ತು ದೇವಿಯ ಆರಾಧನೆ ಮೂಲಕ, ಕುಲದೇವತಾ ಆರಾಧನೆ ಮೂಲಕ ಈ ಒಂದು ಭಾಗ್ಯೋದಯ ನಿಮಗೆ ಸಿಗಲಿದೆ ಅಂತ ಹೇಳ್ಬೋದು. ನೋಡೋದ್ರಲ್ಲ, ಜುಲೈ ಮತ್ತು ಆಗಸ್ಟಲ್ಲಿ ಯಾವ ರೀತಿ ಶುಭ ಫಲಗಳಿವೆ ಈ ಮಕರ ರಾಶಿಯವರಿಗೆ ಅನ್ನೋದನ್ನು ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ.